ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಮಕ್ಕಳು ತಂದೆ ತಾಯಿಯಂತೆಯೇ ಏಕೆ ಕಾಣುತ್ತಾರೆ? ಈ ಲಕ್ಷಣಗಳು ಪೀಳಿಗೆಗಳಿಂದ ಪೀಳಿಗೆಗೆ ಹೇಗೆ ಸಾಗುತ್ತವೆ? ಈ ಎಲ್ಲ ರಹಸ್ಯಗಳನ್ನು ವಿವರಿಸುವ ವಿಜ್ಞಾನವೇ ವಂಶಪಾರಂಪರ್ಯ. ಇಂದು ಈ ಪಾಠದಲ್ಲಿ ಮೆಂಡೆಲ್ ಅವರ ಪ್ರಯೋಗಗಳೊಂದಿಗೆ ವಂಶಪಾರಂಪರ್ಯವನ್ನು ಸರಳವಾಗಿ ತಿಳಿಯೋಣ. 1. ವಂಶಾಂತರ ಹೆರೆಡಿಟಿ ಎಂದರೇನು? ಪೋಷಕರಿಂದ ಮಕ್ಕಳಿಗೆ ಲಕ್ಷಣಗಳು, ಗುಣಗಳು ಪೀಳಿಗೆಗೆ ಪೀಳಿಗೆಗೆ ವರ್ಗಾವಣೆಗೊಳ್ಳುವ ಪ್ರಕ್ರಿಯೆಯನ್ನು ವಂಶಾಂತರ ಎಂದು ಕರೆಯಲಾಗುತ್ತದೆ. ಉದಾಹರಣೆ, ಎತ್ತರ, ಚರ್ಮದ ಬಣ್ಣ, ಕಣ್ಣಿನ ಬಣ್ಣ ಇತ್ಯಾದಿ. 2. ವಂಶಪಾರಂಪರ್ಯ ಲಕ್ಷಣಗಳ ಅರ್ಥವೇನು? ಪ್ರಾಬಲ್ಯ ಡಾಮಿನಂಟ್ ಮತ್ತು ಅಪ್ರಾಬಲ್ಯ ರಿಸೆಸಿವ್ ಲಕ್ಷಣಗಳು ಹೇಗೆ ನಿರ್ಧಾರವಾಗುತ್ತವೆ? ವಂಶಪಾರಂಪರ್ಯ ಲಕ್ಷಣಗಳು ಪೋಷಕರಿಂದ ಮಕ್ಕಳಿಗೆ ಜೀನ್ಗಳ ಮೂಲಕ ವರ್ಗಾಯಿಸುತ್ತವೆ. ಪ್ರಾಬಲ್ಯ ಲಕ್ಷಣ ಡಾಮಿನಂಟ್ ಟ್ರೇಟ್ ಎರಡು ವಿಭಿನ್ನ ಲಕ್ಷಣಗಳಿದ್ದಾಗ ವ್ಯಕ್ತವಾಗುವ ಲಕ್ಷಣ. ಉದಾ ಉದ್ದ ಸಸ್ಯ ಟಿ. ಅಪ್ರಾಬಲ್ಯ ಲಕ್ಷಣ ರಿಸೆಸಿವ್ ಟ್ರೇಟ್ ಪ್ರಾಬಲ್ಯ ಲಕ್ಷಣ ಇಲ್ಲದಾಗ ಮಾತ್ರ ವ್ಯಕ್ತವಾಗುತ್ತದೆ. ಉದಾ ಚಿಕ್ಕ ಸಸ್ಯ ಟಿ. 3. ಲೈಂಗಿಕ ಪ್ರಜನನದಿಂದ ಉತ್ಪನ್ನವಾಗುವ ಸಂತಾನಗಳಲ್ಲಿ ಹೆಚ್ಚು ವೈವಿಧ್ಯತೆ ಏಕೆ ಕಂಡುಬರುತ್ತದೆ? ಲೈಂಗಿಕ ಪ್ರಜನನದಲ್ಲಿ ತಾಯಿ ಮತ್ತು ತಂದೆಯಿಂದ ಜೀನ್ಗಳ ಮಿಶ್ರಣವಾಗುತ್ತದೆ. ಕ್ರೋಮೋಸೋಮ್ಗಳ ಪುನರ್ಸಂಯೋಜನೆ ನಡೆಯುತ್ತದೆ. ಹೊಸ ಜೀನ್ಗಳ ಸಂಯೋಜನೆ ಉಂಟಾಗುತ್ತದೆ. ಇದರಿಂದ ಸಂತಾನಗಳಲ್ಲಿ ಹೆಚ್ಚಿನ ವೈವಿಧ್ಯತೆ ಕಂಡುಬರುತ್ತದೆ. 4. ಮೆಂಡೆಲ್ ಅವರ ಪ್ರಯೋಗಗಳ ಪ್ರಕಾರ ಏಕಸಂಕರ ಮೊನೊಹೈಬ್ರಿಡ್ ಮತ್ತು ದ್ವಿಸಂಕರ ಡೈಹೈಬ್ರಿಡ್ ಸಂಕರಣ ಎಂದರೇನು? ಏಕಸಂಕರ ಸಂಕರಣ ಒಂದು ಲಕ್ಷಣದ ಆಧಾರದ ಮೇಲೆ ನಡೆಸುವ ಸಂಕರಣ. ಉದಾ ಉದ್ದ ಚಿಕ್ಕ ಸಸ್ಯ. ಅನುಪಾತ ಅ ಪೀಳಿಗೆ 3:1. ದ್ವಿಸಂಕರ ಸಂಕರಣ ಎರಡು ಲಕ್ಷಣಗಳ ಆಧಾರದ ಮೇಲೆ ನಡೆಸುವ ಸಂಕರಣ. ಉದಾ ಬೀಜದ ಬಣ್ಣ ಮತ್ತು ಆಕಾರ. ಅನುಪಾತ ಅ ಪೀಳಿಗೆ 9:3 3 1. 5. ಜೀನ್ಗಳ ಅರ್ಥವೇನು? ಜೀನ್ಗಳು ಕ್ರೋಮೋಸೋಮ್ಗಳ ಮೇಲೆ ಇರುವ ಡಿಎನ್ಎ ಭಾಗಗಳಾಗಿದ್ದು, ಲಕ್ಷಣಗಳ ನಿಯಂತ್ರಣ ಮತ್ತು ವರ್ಗಾವಣೆಗೆ ಕಾರಣವಾಗುತ್ತವೆ. ಜೀನ್ಗಳು ವಂಶಪಾರಂಪರ್ಯದ ಮೂಲ ಘಟಕಗಳಾಗಿವೆ. 6. ಡಿಎನ್ಎ ಸಸ್ಯದ ಎತ್ತರವನ್ನು ಹೇಗೆ ನಿರ್ಧರಿಸುತ್ತದೆ? ಡಿಎನ್ಎಯಲ್ಲಿರುವ ಜೀನ್ಗಳು ಪ್ರೋಟೀನ್ಗಳ ನಿರ್ಮಾಣವನ್ನು ನಿಯಂತ್ರಿಸುತ್ತವೆ. ಬೆಳವಣಿಗೆಗೆ ಅಗತ್ಯವಾದ ಹಾರ್ಮೋನ್ಗಳ ಉತ್ಪಾದನೆಯನ್ನು ನಿಯಂತ್ರಿಸುತ್ತವೆ. ಈ ಪ್ರೋಟೀನ್ಗಳು ಸಸ್ಯದ ಎತ್ತರವನ್ನು ನಿರ್ಧರಿಸುತ್ತವೆ. 7. ಇಂಗ್ಲಿಷ್ ಅಕ್ಷರಗಳನ್ನು ಬಳಸಿ ಪ್ರಾಬಲ್ಯ ಮತ್ತು ಅಪ್ರಾಬಲ್ಯ ಲಕ್ಷಣಗಳ ಜೀನೋಟೈಪ್ ಬರೆಯಿರಿ. ಪ್ರಾಬಲ್ಯ ಜೀನ್ ಟಿ, ಅಪ್ರಾಬಲ್ಯ ಜೀನ್ ಟಿ. ಜೀನೋಟೈಪ್ಗಳು ಟಿಟಿ ಉದ್ದ ಪ್ರಾಬಲ್ಯ, ಟಿಟಿ ಉದ್ದ ಪ್ರಾಬಲ್ಯ, ಟಿಟಿ ಚಿಕ್ಕ ಅಪ್ರಾಬಲ್ಯ. 8. ಮೆಂಡೆಲ್ ಅವರ ಸಂಕರಣ ಪ್ರಯೋಗವನ್ನು ವಿವರಿಸಿ. ಉದ್ದ ಚಿಕ್ಕ ಸಸ್ಯ, ಒಯ್ದು ಬಿಳಿ ಹೂವು, ಹಳದಿ ಹಸಿರು ಬೀಜ. ಮೆಂಡೆಲ್ ಅವರು ಬಟಾಣಿ ಸಸ್ಯಗಳಲ್ಲಿ ಪ್ರಯೋಗ ನಡೆಸಿದರು. ಒಂದು ಪೀಳಿಗೆ ಎಲ್ಲವೂ ಪ್ರಾಬಲ್ಯ ಲಕ್ಷಣ ತೋರಿಸಿತು. ಎರಡು ಪೀಳಿಗೆ ಪ್ರಾಬಲ್ಯ ಅಪ್ರಾಬಲ್ಯ 3:1. ಇದರಿಂದ ಪ್ರಾಬಲ್ಯ ನಿಯಮ ಮತ್ತು ವಿಭಜನಾ ನಿಯಮ ಸಾಬೀತಾಯಿತು.
9. ವೈವಿಧ್ಯತೆ ಜೀವಿಗಳ ಉಳಿವಿಗೆ ಹೇಗೆ ಸಹಾಯ ಮಾಡುತ್ತದೆ? ಪರಿಸರ ಬದಲಾವಣೆಗೆ ಹೊಂದಿಕೊಳ್ಳಲು ಸಹಾಯಕ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಪ್ರಜಾತಿಯ ಉಳಿವಿಗೆ ಅವಶ್ಯಕ. ಆದ್ದರಿಂದ ವೈವಿಧ್ಯತೆ ಜೀವಿಗಳ ಅಸ್ತಿತ್ವಕ್ಕೆ ಬಹಳ ಮುಖ್ಯ. 10. ಮೆಂಡೆಲ್ ಅವರ ಪ್ರಯೋಗಗಳ ಫಿನೋಟೈಪಿಕ್ ಮತ್ತು ಜೀನೋಟೈಪಿಕ್ ಜೆನೋಟೈಪಿಕ್ ಅನುಪಾತಗಳನ್ನು ಬರೆಯಿರಿ. ಆ ಏಕಸಂಕರ ಸಂಕರಣ ಮೊನೋಹೈಬ್ರಿಡ್ ಕ್ರಾಸ್. ಇ ಎರಡು ಪೀಳಿಗೆ. ಫಿನೋಟೈಪಿಕ್ ಅನುಪಾತ 3:1. ಪ್ರಾಬಲ್ಯ ಲಕ್ಷಣ, ಅಪ್ರಾಬಲ್ಯ ಲಕ್ಷಣ. ಜೀನೋಟೈಪಿಕ್ ಅನುಪಾತ 1:2:1. TT TT TT. ಆ ವಿಸಂಕರ ಸಂಕರಣ ಡೈಹೈಬ್ರಿಡ್ ಕ್ರಾಸ್. ಇ ಎರಡು ಪೀಳಿಗೆ. ಫಿನೋಟೈಪಿಕ್ ಅನುಪಾತ 9:3:3:1. ಇದರಿಂದ ಸ್ವತಂತ್ರ ವರ್ಗಾವಣೆಯ ನಿಯಮ ಸಾಬೀತಾಗುತ್ತದೆ. 11. ಥ ಪೀಳಿಗೆ ಪಡೆಯಲು ಸಂಕರಣ ಮತ್ತು ಥ ಪೀಳಿಗೆ ಪಡೆಯಲು ಸ್ವಯಂಪರಾಗಸ್ಪರ್ಶ ಹೇಗೆ ನಡೆಸಲಾಯಿತು ಎಂಬುದನ್ನು ವಿವರಿಸಿ. ಮೆಂಡೆಲ್ ಅವರು ಬಟಾಣಿ ಸಸ್ಯಗಳಲ್ಲಿ ನಿಯಂತ್ರಿತ ಸಂಕರಣವನ್ನು ನಡೆಸಿದರು. ಢ ಪೀಳಿಗೆ. ಎರಡು ವಿಭಿನ್ನ ಶುದ್ಧ ಜಾತಿಯ ಸಸ್ಯಗಳನ್ನು ಆಯ್ಕೆ ಮಾಡಿದರು. ಒಂದು ಸಸ್ಯದ ಪುಷ್ಪಕೋಶದಿಂದ ರೇಣುಗಳನ್ನು ತೆಗೆದು ಮತ್ತೊಂದು ಸಸ್ಯದ ಗರ್ಭಕೋಶಕ್ಕೆ ಕೃತಕವಾಗಿ ವರ್ಗಾಯಿಸಿದರು. ಇದನ್ನು ಪರಾಗಸ್ಪರ್ಶ ಕ್ರಾಸ್ ಪಾಲಿನೇಷನ್ ಎಂದು ಕರೆಯುತ್ತಾರೆ. ಎಲ್ಲಾ ಸಸ್ಯಗಳು ಪ್ರಾಬಲ್ಯ ಲಕ್ಷಣ ತೋರಿಸಿದವು. ಢ ಪೀಳಿಗೆ. ಆ ಸಸ್ಯಗಳಲ್ಲಿ ಸ್ವಯಂಪರಾಗಸ್ಪರ್ಶ ಸೆಲ್ಫ್ ಪಾಲಿನೇಷನ್ ಮಾಡಲಾಯಿತು. ಇದರಿಂದ ಪ್ರಾಬಲ್ಯ ಮತ್ತು ಅಪ್ರಾಬಲ್ಯ ಲಕ್ಷಣಗಳು ಎರಡೂ ವ್ಯಕ್ತವಾದವು. 12. ಮಾನವನಲ್ಲಿ ಕಂಡುಬರುವ ವಿಭಿನ್ನ ರೀತಿಯ ಕ್ರೋಮೋಸೋಮ್ಗಳನ್ನು ವಿವರಿಸಿ. ಮಾನವನಲ್ಲಿ ಒಟ್ಟು 46 ಕ್ರೋಮೋಸೋಮ್ಗಳು ಇವೆ. ಅವುಗಳನ್ನು ಎರಡು ವರ್ಗಗಳಾಗಿ ವಿಂಗಡಿಸಬಹುದು. ಸ್ವಯಂ ಕ್ರೋಮೋಸೋಮ್ಗಳು ಆಟೋಸಮ್ಸ್, ಸಂಖ್ಯೆ 44, 22 ಜೋಡಿಗಳು, ದೇಹದ ಲಕ್ಷಣಗಳನ್ನು ನಿಯಂತ್ರಿಸುತ್ತವೆ. ಲಿಂಗ ಕ್ರೋಮೋಸೋಮ್ಗಳು ಸೆಕ್ಸ್ ಕ್ರೋಮೋಸೋಮ್ಸ್, ಸಂಖ್ಯೆ 2, ಪುರುಷ XY, ಸ್ತ್ರೀ XX, ಲಿಂಗ ನಿರ್ಧಾರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. 13. ಮಾನವನಲ್ಲಿ ಮಗುವಿನ ಲಿಂಗ ನಿರ್ಧಾರವಾಗುವ ಪ್ರಕ್ರಿಯೆ ಮತ್ತು ಅದರ ಚಲನಚಿತ್ರ ಫ್ಲೋ ಚಾರ್ಟ್ ವಿವರಿಸಿ. ಮಾನವನಲ್ಲಿ ಲಿಂಗ ನಿರ್ಧಾರ. ತಾಯಿ ಯಾವಾಗಲೂ ಎಕ್ಸ್ ಕ್ರೋಮೋಸೋಮ್ ನೀಡುತ್ತಾಳೆ. ತಂದೆ ಎಕ್ಸ್ ಅಥವಾ ವೈ ಕ್ರೋಮೋಸೋಮ್ ನೀಡಬಹುದು. ಸಂಯೋಜನೆ: ಎಕ್ಸ್ ತಾಯಿ ಎಕ್ಸ್ ತಂದೆ XX ಸ್ತ್ರೀ ಮಗು, ಎಕ್ಸ್ ತಾಯಿ ವೈ ತಂದೆ XY ಪುರುಷ ಮಗು. ಆದ್ದರಿಂದ ತಂದೆಯೇ ಮಗುವಿನ ಲಿಂಗವನ್ನು ನಿರ್ಧರಿಸುತ್ತಾನೆ. ಫ್ಲೋ ಚಾರ್ಟ್ ಬರಹ ರೂಪದಲ್ಲಿ. ತಾಯಿ ಎಕ್ಸ್, ತಂದೆ XY, XX ಹೆಣ್ಣು, XY ಗಂಡು. 14. ನತ್ತು ಸ್ನೇಲ್ ಮತ್ತು ಆಮೆ ಗಳಲ್ಲಿ ಲಿಂಗ ನಿರ್ಧಾರದ ವಿಶ್ಲೇಷಣೆ ಮಾಡಿ. ಆ ನತ್ತು, ಸ್ನೇಲ್. ನತ್ತುಗಳು ಉಭಯಲಿಂಗಿ, ಹರ್ಮಾಫ್ರೊಡೈಟ್. ಒಂದೇ ಜೀವಿಯಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗ ಅಂಗಗಳಿರುತ್ತವೆ. ಪರಸ್ಪರ ಸಂಯೋಗದಿಂದ ಸಂತಾನ ಉತ್ಪತ್ತಿ. ಇಲ್ಲಿ ಲಿಂಗ ನಿರ್ಧಾರ ಪ್ರತ್ಯೇಕವಾಗಿರುವುದಿಲ್ಲ. ಆ ಆಮೆ, ಟಾಟಸ್. ಆಮೆಗಳಲ್ಲಿ ತಾಪಮಾನ ಆಧಾರಿತ ಲಿಂಗ ನಿರ್ಧಾರ ಕಂಡುಬರುತ್ತದೆ. ಮೊಟ್ಟೆಗಳು ಬೆಳೆಯುವ ತಾಪಮಾನವೇ ಲಿಂಗವನ್ನು ನಿರ್ಧರಿಸುತ್ತದೆ. ಹೆಚ್ಚಿನ ತಾಪಮಾನ ಹೆಣ್ಣು, ಕಡಿಮೆ ತಾಪಮಾನ ಗಂಡು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Shreya Education Hub ಜೊತೆ ರರಿದ್ಗೆ ಸಕ್ಸಸ್ ಗ್ಯಾರಂಟಿ.